ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಕೊನೆವರೆಗೂ ವೀಡಿಯೋ ನೋಡಿ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ಲ thank you so much. ಯಾರೆಲ್ಲ ಇನ್ನೂ ವೀಡಿಯೋಸ್ ನೋಡಬೇಕು ಅಂದ್ಕೊಂಡಿದ್ದೀರಾ, ದಯವಿಟ್ಟು ಹೋಗಿ ವೀಡಿಯೋಸ್ ನೋಡಿ. ಆ್ಯಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಒಂದು ಅಂದರೆ ನನಗೆ ಮನ್ಸಿಗೆ ನೆಮ್ಮದಿ ಕೊಡೋ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಹೋಗೋದೇ ಇದಕ್ಕೊಂದು ವರ್ಷಕ್ಕೊಂದೇ ಸಲ ಹೋಗೋದು ನಾನು ಅಲ್ಲಿಗೆ. ಆದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ. ಹೋಗ್ತಾ ಇದ್ದೀನಿ. ನನ್ನ ಜೊತೆ ಇದ್ದಾನೆ
ಕಾಡು ಕುದುರೆ ಓಡಿ ಬಂದಿತ್ತ.
ನನ್ನ ಮಗ. ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಸಾಯಂಕಾಲ ಮೂರು
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನಾಲ್ಕು ಗಂಟೆ ಆಗಿರ್ಬೋದು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಗ ಹೋಗೋಣ, ಐದು ಗಂಟೆಗೆಲ್ಲ ಬರಕ್ಕೆ ಹೇಳಿದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಲಾಸ್ಟ್ವರೆಗೂ ನೋಡಿ.
ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅಷ್ಟೊಂದೆಲ್ಲ ಸರ್ಪ್ರೈಸ್ ಕೊಡಲ್ಲ ನಾನು ಇವತ್ತು. ನಮ್ಮ ಅಣ್ಣ ಸ್ವಾಮಿ, ನನ್ನ ತಂಗಿ, ನನ್ನ ತಮ್ಮ ಸ್ವಾಮಿ ಎಲ್ಲರೂ ಮಾಲೆ ಹಾಕಿದ್ದಾರೆ. ಅವ್ರನ್ನ ಇವತ್ತು ಇರುಮುಡಿ ಇದೆ, ಅವ್ರನ್ನ ದೇವಸ್ಥಾನಕ್ಕೆ ಕಳಿಸ್ಕೊಡ್ಬೇಕು. ಅದಕ್ಕೆ ಹೋಗ್ತಾ ಇದ್ದೀವಿ. ಏನು ಅದೆಲ್ಲ ಬಿದ್ದ ಇಟಾಡ್ತಾ ಇದೆ ಅಂತ ಅನ್ಕೋಬೇಡಿ. ಕೇಕ್ ತೊಗೊಂಬಂದಿದ್ದು ನಾನು, ನನ್ನ ಮಗ. ಆ್ಯಂಡ್ ನಾನು ಹೊಸ್ದಾಗಿ ಒಂದು ಟೈಲರಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದೀನಿ. ಟೈಲರಿಂಗ್ ಕಲಿಯೋಣ, ಬ್ಲೌಸ್ ಕಟ್ಟಿಂಗ್ ಕಲಿಯೋಣ ಅಂತ. ಅದು ಫ್ರೀ, ಯಾವುದೋ ಟ್ರಸ್ಟ್ ಕಡೆಯಿಂದ ನಡೆಸ್ತಾ ಇದ್ದಾರೆ. ಆ ಥರ ಹೆಲ್ಪ್ ಮಾಡೋದಕ್ಕೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಹೆಲ್ಪ್ ಆಗ್ತೈತೆ. ನಾನು ಹೋಗಿದ್ದು ಬ್ಯೂಟಿಷಿಯನ್ ಕಲಿಯೋಣ ಅಂತ, ಬಟ್ ಬ್ಯೂಟಿಷಿಯನ್ದು ಬ್ಯಾಚ್ ಕ್ಲೋಸ್ ಆಗಿದೆ. ತರ್ಟಿ ಮೆಂಬರ್ಸ್ ಪರ್ ಬ್ಯಾಚ್ ತಗೊಳ್ತಾರೆ, ಅದು ಕ್ಲೋಸ್ ಆಗಿದೆಯಂತೆ. ಅದಕ್ಕೇನೆ ಟೈಲರಿಂಗ್ ಕ್ಲಾಸ್ ಸೇರ್ಕೊಳ್ರಿ ಅಂತ ಹೇಳಿದ್ದಾರೆ. ಈ ಸೌಂಡು ಸ್ವಲ್ಪ ನಾನು ಜೋರಾಗಿ ಮಾತಾಡ್ಬೇಕಾಗತ್ತೆ. ಇದು ಇಲ್ಲಿ ಪಕ್ಕದಲ್ಲಿ ಮನೆ ಕಟ್ತಿದ್ದಾರೆ, ಅದಕ್ಕೆ ಟೈಲ್ಸ್ ಕಟ್ ಮಾಡ್ತಾ ಇದ್ದಾರೆ. ಸೌಂಡ್ ವಿಪರೀತ ಸೌಂಡು, ತಲೆನೋವು ಬಂದ್ಬಿಡತ್ತೆ ಸಂಜೆ ಆಗೋಷ್ಟ್ರಲ್ಲಿ. ಅದಕ್ಕೇನೆ ಸಾಂಬಾರ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಂಬಾರ್ಗೆ ಇಟ್ಬಿಟ್ಟು ಸಾಂಬಾರು ಅನ್ನ ಮಾಡಿಟ್ಟು ಹೋದ್ರೆ ಬಂದ್ಮೇಲೆ ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡಿಕೊಟ್ಟು ಸೈಡ್ಸ್ ಏನಾದರೂ ಮಾಡ್ಕೊಟ್ಬಿಡ್ಬೋದು. ಅದಕ್ಕೇನೆ ಸಾಂಬಾರ್ಗೆ ಇಟ್ಟಿದ್ದೀನಿ. ಸಾಂಬಾರು ಆದಮೇಲೆ ಆ ರೆಸಿಪಿ ಏನು ಆ ರೆಸಿಪಿ ಏನು ಶೇರ್ ಮಾಡ್ಕೊಡಲ್ಲ, ಯಾಕಂದರೆ ಅದು ಆ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನನ್ನ ಚಾನಲ್ನಲ್ಲಿ. ಬರೀ ಸಿಂಪಲಾಗಿ ಬೇಳೆ ಸಾರು ಮಾಡ್ತಾಯಿದ್ದೀನಿ.
ಸರಿ, ಎಲ್ಲ ಮಾಡಿಟ್ಬಿಟ್ಟು ಟೈಮಲ್ಲೇ ನಾಲ್ಕು ಗಂಟೆ ಆಗ್ತಾ ಬಂತು, ನಾಲ್ಕು ಗಂಟೆ ಆಗಿದೆ. ಅದಕ್ಕೇನೆ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ. ಮುಗಿಸ್ಕೊಂಡು ಹೊರಡ್ಬೇಕು. ಅಮ್ಮ ಬರ್ತಿದ್ದಾರೆ. ಅಮ್ಮ ಬಂದಮೇಲೆ ಅಮ್ಮನ ಜೊತೆ ಹೋಗ್ತೀನಿ. ಬರ್ತೀಯಮ್ಮ ನೀನು?
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
ಹೆಲ್ಪ್ ಮಾಡ್ತೀರಾ ಅದಕ್ಕೆ? ಓಕೆ, ಇವಾಗ ಬೇಗ ಬೇಗ ಅಡುಗೆ ಮುಗಿಸ್ಕೊಂಡ್ಬಿಟ್ಟು ಮುಂದಿನ ಕೆಲಸ ನೋಡ್ತೀನಿ. ಇನ್ನೊಂದು ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳಕ್ಕಾಗುತ್ತಾ ಇಲ್ವಾ ಅಂತ ಸ್ವಲ್ಪ ಹಿಂಜರಿತಾ ಇದ್ದೀನಿ. ಯಾಕಂದರೆ ನಾನು ಯಾವತ್ತೂ ಪಬ್ಲಿಕ್ ಮುಂದೆ ವಿಡಿಯೋ ಮಾಡಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಾನು ಮನೇಲಿದ್ದಾಗ ಮಾತ್ರ ವಿಡಿಯೋ ಮಾಡ್ಕೊಳ್ತಿದ್ದೆ. ಟ್ರೈ ಮಾಡ್ತೀನಿ ಆದಷ್ಟು ಅಲ್ಲಿ ವಿಡಿಯೋ ಐತೆ, ಅದನ್ನ ರೆಡಿ ಮಾಡ್ಕೋಬೇಕು, ವಿಡಿಯೋ ಕ್ಯಾಪ್ಚರ್ ಮಾಡೋಕೆ ಇಡಬೇಕು, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅದ್ರ ಬದಲು ಬೇಗ ಬೇಗ ಮುಗಿಸ್ಕೊಂಡ್ರೆ ನನಗೆ ಫ್ರೀ ಆಗುತ್ತೆ. ಓಕೆ, ನನ್ನ ಅಡುಗೆ ಮಾಡಾದ್ಮೇಲೆ ಸಿಗ್ತೀನಿ.
Fifteen minutes later.
ಹಿಡ್ಕೋ ಮಮ್ಮಿ. ಮಗಿನ ಕೈಲಿ ಮಾಡ್ಸ್ಕೊಂಡ್ರೆ ಏ ಬೇಡ, ನೀವು ವಿಡಿಯೋ ಮಾಡ್ತೀರಾ? ಚಿನ್ನಮ್ಮ ಸುಮ್ಮನೆ ಒಡೆ ಸುಮ್ಮನೆ ಒಡೆದ ಸುಮ್ಮನೆ ನಂಗೆ. ಇಲ್ಲಿರೋ ಅಷ್ಟು ಜನದಲ್ಲಿ ಕೆಲವರು ಒಂದು ಐದಾರು ಜನ ಮಾತ್ರ ನಮ್ಮ ಅಣ್ಣನ ಫ್ರೆಂಡ್ಸು ಮತ್ತು ನಮ್ಮ ಭಾವನ ಫ್ರೆಂಡ್ಸ್ ಇದ್ದಾರೆ ಅಷ್ಟೇ. ಇನ್ನು ಮಿಕ್ಕಿದಷ್ಟು ಜನನೂ ನಮ್ಮ ಫ್ಯಾಮಿಲಿನೇ, ಎಲ್ಲ ಒಟ್ಟಿಗೆ ಹೋಗ್ತಾರೆ.
ಹಂಗೆ ಅವ್ರನ್ನ ಹಂಗೆ ಒಳಗೆ ಕಳಿಸಿ. ಆ ಕಡೆ ಆ ಕಡೆ ಆ ಕಡೆ.
Three hours later.
Hi friends, welcome back. ಮತ್ತು ನಾನು ಒಂಬತ್ತು ಗಂಟೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಂಟೂವರೆ ಆಗಿತ್ತು ನಾವು ಬಂದಾಗ. ಈಗಷ್ಟೇ ಸ್ವಾಮಿಗಳನ್ನೆಲ್ಲ ಕಳಿಸಿ ಬಂದ್ವಿ ಮನೆಗೆ. ಬಂದು ಮುದ್ದೆ ಇಟ್ಟು ಮುದ್ದೆ ಮಾಡಿಟ್ಟಿದ್ದೀನಿ. ನಮ್ಮದು ಊಟ ಎಲ್ಲ ಅಲ್ಲೇ ದೇವಸ್ಥಾನದಲ್ಲೇ ಆಯಿತು. ನಂದು ನನ್ನ ಮಕ್ಕಳದ್ದು ಎಲ್ಲ ಅದನ್ನು. ಬುಜ್ಜಮ್ಮ ಮಲಗಿದ್ದಾಳೆ. ನನ್ನ ಮಗಂದು ಊಟ ಆಯಿತು. ಅವನಿಗೂ ಈಗ ನಿದ್ದೆ ಬರ್ತೈತೆ, ನಿದ್ದೆ ಟೈಮ್ ಅವ್ರದ್ದು. ಈಗ ಅವನು ಮಲಗಿಸಿ ನಾನು ಮಲ್ಕೊಂಡ್ಬಿಡ್ತೀನಿ. ಸಿಕ್ಕಾಪಟ್ಟೆ ಕಾಲು ನೋವು ಆಗ್ತೈತೆ. ಯಾರೆಲ್ಲ ಇವತ್ತು ಸ್ವಲ್ಪ ಚಿಕ್ಕ ವಿಡಿಯೋ ಆಗಿ ಆಗಿರುತ್ತೆ, ಯಾರೆಲ್ಲ ನನ್ನ ವೀಡಿಯೋಸ್ ಕೊನೆವರೆಗೂ ನೋಡಿದ್ದೀರ ಅವ್ರಿಗೆಲ್ಲ thank you so much. ತೋರಿಸ್ತೀನಿ ಅಂತ ಅಂದೆ, ಅಲ್ಲಿ ಟೈಮ್ ಆಗೋಯ್ತು. ಇರುಮುಡಿ ಕೂರಿಸ್ಬಿಟ್ಟಿದ್ದಾರೆ, ಬನ್ನಿ ಅಂತ ಫೋನ್ ಮಾಡಿದರು. ಅದಕ್ಕೇ ಏನೇನು ಅಡುಗೆ ಮಾಡಿದ್ದೆ ಅಂತ ಈಗಲೇ ತೋರಿಸ್ತಾ ಇದ್ದೀನಿ. ಮುದ್ದೆ ಮಾಡಿದ್ದೀನಿ, ಅನ್ನನೂ ಮಾಡಿಟ್ಟಿದ್ದೀನಿ. ಸಾಂಬಾರು ಈಗ ಬಿಸಿ ಮಾಡಬೇಕು. ಬೇಳೆ ಸಾರು, ಸಾಂಬಾರು ಪಲ್ಯ ಎರಡು ಬಿಸಿ ಮಾಡಬೇಕು. ಬದನೆಕಾಯಿ ಪಲ್ಯ ಸೈಡ್ಸ್ಗೆ. ಆ್ಯಂಡ್ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಬೇರೆ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಆ್ಯಂಡ್ ಕೊನೆವರೆಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರ ಅವ್ರಿಗೆಲ್ಲ thank you so much. And ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ.